ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಅವರ ಅಭಿಮಾನಿಗಳೊಂದಿಗೆ ಬೆಂಗಳೂರು ಫ್ರೀಡಂ ಪಾರ್ಕ್ಗೆ ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಕೋಲಾರದಿಂದ ಪ್ರಯಾಣವನ್ನು ಬೆಳೆಸಿದ್ದಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Kolar ಗ್ರಾಮಾಂತರ ಮತ್ತು ನಗರದ ನಮ್ಮ ಅಧ್ಯಕ್ಷರುಗಳಾದ ಪ್ರಸಾದ್ ಬಾಬು ಅವರು ಮತ್ತು ಉದಯಶಂಕರ್ ಅವರು, ಜಿಲ್ಲಾ ಎಸ್ ಸಿ ಘಟಕದ ಅಧ್ಯಕ್ಷರಂತ ಜಯದೇವರವರು, ಕಿಸಾನ್ ಖ್ಯಾತ ಅಧ್ಯಕ್ಷರಂತ ನಾಗರಾಜ್ ಗೌಡರು, ನಮ್ಮ ಪದವೀಧರ ಕ್ಷೇತ್ರ ಅಧ್ಯಕ್ಷರಂತ ಸುಧೀರ್ ಅವರು, ಪರ್ವೇಜ್ರವರು, ಕೃಷ್ಣಪ್ಪನವರು, ಶಾಸ್ತ್ರಿರವರು, ಮುಖಂಡರಾದಂಥ ಸೋಮಶೇಖರ್ ಅವರು, ನವೀನ್ರವರು, ವೆಂಕಟೇಶ್ರವರು, ಮುನ್ರಾಜ್ರವರು, ಮಂಜೂರವರು, ಎಲ್ಲರ ಕೃಷ್ಣಪ್ಪನವರು ಹೇಳಿದ್ರು, ಎಲ್ಲರೂ ಕೂಡ ಕೆ ಎಚ್ ಮುನಿಯಪ್ಪನವರ ಅಭಿಮಾನಿ ಬಳಗ. ಎಲ್ಲ ರೀತಿಯಲ್ಲೂ ಕೂಡ ಕಳೆದ ಮೂವತ್ತು ವರ್ಷಗಳಿಂದ ಕೋಲಾರ ಜಿಲ್ಲೆಯಲ್ಲಿ ತಂದೆ ಆದಂಥ ಅಸ್ತಿತ್ವವನ್ನು, ಛಾಪನ್ನು ಮೂಡಿಸಿರುವ ನಮ್ಮ ನಾಯಕರ ಕೆ ಎಚ್ ಮುನಿಯಪ್ಪನವರ ನೇತೃತ್ವದಲ್ಲಿ ನಾಳೆ ಸುಮಾರು ಹತ್ತು ಬಸ್ಸು ಮತ್ತು ಹತ್ತು ಕಾರುಗಳಲ್ಲಿ ಹದಿನಾರು ಸುಮೋಗಳಲ್ಲಿ ಆರು ನೂರು ಜನ ಪ್ರತಿನಿಧಿಗಳು ಈ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಎಲ್ಲ ಸಾರಿಯೂ ಕೂಡ ಎಲ್ಲ ಜಯಂತಿಗಳು, ಎಲ್ಲ ಕಾರ್ಯಕ್ರಮಗಳು, ಕಾಂಗ್ರೆಸ್ಸಿನ ಎಲ್ಲ ಹೋರಾಟಗಳಲ್ಲಿ ಕೆ ಎಚ್ ಮುನಿಯಪ್ಪನವರ ಬೆಂಬಲಿಗರಾಗಿ ನಾವು ಎಂದು ಎಲ್ಲ ಸಂದರ್ಭದಲ್ಲೂ ಕೂಡ ಭಾಗವಹಿಸತಕ್ಕಂಥ ರೀತಿಯಲ್ಲಿ ನಾಳೆನೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಳ ಉತ್ಸುಕರಾಗಿ ಬಿ ಜೆ ಪಿಯ ದರ ವಿರೋಧಿ ಚಳುವಳಿಯಲ್ಲಿ ಭಾಗವಹಿಸಲಿಕ್ಕೆ ಎಲ್ಲರೂ ಕೂಡ ನಾವು ಸನ್ನದ್ಧರಾಗಿದ್ದೇವೆ. ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿಕೊಡ್ತೀವಿ.
ಏನು ಈಗ ನಮ್ಮ ಕಾಂಗ್ರೆಸ್ ಆಫೀಸಲ್ಲಿ ಎಲ್ಲರೂ ಸೇರಿ ಏನು ನಾಳೆ ನಾವು ಬಿ ಜೆ ಪಿ ವಿರುದ್ಧವಾಗಿ ನಾವು ಎಲ್ಲ ಹೋಗಿ ಅಲ್ಲಿ ಹೋರಾಟ ಮಾಡೋದಕ್ಕೆ ನಮ್ಮ ಕೆ ಎಚ್ ಮುನಿಯಪ್ಪನವರು ಸುಮಾರು ಹತ್ತು ಬಸ್ಸುಗಳು, ಹದಿನಾಲ್ಕು ಟಾಟಾ ಸುಮೋಗಳನ್ನು ಕೊಟ್ಟು ಎಲ್ಲ ಅವ್ರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರುಗಳು ಕೂಡ ನಾವು ಅಲ್ಲೋಗಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತೀರಿ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲ ಕೂಡ ಬರ್ತಾರೆ, ಎಲ್ಲ ಕೂಡ ಯಶಸ್ವಿ ಆಗುತ್ತೆ ಅಂತೇಳಿ.